ನಮಸ್ಕಾರ ವೀಕ್ಷಕರೇ, BANGALORE NEWS 9ಗೆ ಸ್ವಾಗತ. ನಾನು ನೇಹಾ ನಾಟಿಕರ್. ಬೀದರ್ ಜಿಲ್ಲೆಯಲ್ಲಿ ಕಳೆದ ವಾರ ಸುರಿದ ಭಾರಿ ಮಳೆಯಿಂದ ಕಮಲ್ನಗರ್ ಹಾಗೂ ಔರಾದ್ ಬಿ ತಾಲೂಕಿನ ಅನೇಕ ಗ್ರಾಮಗಳಲ್ಲಿ ಬೆಳೆ, ರಸ್ತೆ, ಸೇತುವೆ ಹಾಗೂ ಕೆರೆಕಟ್ಟೆಗಳಿಗೆ ಗಂಭೀರ ಹಾನಿ ಸಂಭವಿಸಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಅವರು ಇಂದು ಅಕ್ನಾಪುರ್, ಮತ್ಖೇಡ್, ನಂದಿ, ಬಿಜಲ್ಗಾಂವ್ ಹಾಗೂ ಹೊಕರಣ ಗ್ರಾಮಗಳಿಗೆ ಭೇಟಿ ನೀಡಿ ಹಾನಿಗೊಳಗಾದ ಪ್ರದೇಶಗಳನ್ನು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹಾನಿಯ ವಿವರಗಳನ್ನು ಸರ್ಕಾರದ ಗಮನಕ್ಕೆ ತಂದು ತ್ವರಿತ ಪರಿಹಾರ ಒದಗಿಸಲು ಕ್ರಮ ಕೈಗೊಳ್ಳುವುದಾಗಿ ಹಾಗೂ ರೈತರಿಗೆ ವಿಮಾ ಕಂಪನಿಗಳ ಮೂಲಕ ಬೆಳೆ ವಿಮೆ ದೊರಕುವಂತೆ ಸಹ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ರೈತರ ಹಾಗೂ ಜನರ ಕಷ್ಟಕ್ಕೆ ಸ್ಪಂದಿಸುವುದು ಸರ್ಕಾರದ ಪ್ರಥಮ ಕರ್ತವ್ಯವೆಂದು ಸಚಿವರು ಹೇಳಿದರು. ಹೆಚ್ಚಿನ ಹಾನಿಗೊಳಗಾದ ಮನೆಗಳಿಗೆ 30,000 ಪರಿಹಾರ ಹಾಗೂ ಅಲ್ಪ ಪ್ರಮಾಣದ ಮನೆ ಕುಸಿತಕ್ಕೆ ತುರ್ತು ಪರಿಹಾರವಾಗಿ 6,500 ಪರಿಹಾರದ ಆದೇಶ ಪತ್ರಗಳನ್ನು ಸ್ಥಳದಲ್ಲೇ ವಿತರಿಸಲಾಯಿತು.
Please please side. ಚಲೋ ಚಲೋ ಫಾಸ್ಟ್ ಚಲೋ ಚಲೋ.
ಹಳು ಹಳು ಹಳು.
ಈಗ ಹಾಕ್ತೀವಿ, 2 ದಿನದಾಗ.
ಎಷ್ಟು ದಿವಸ ಹಾಕ್ತೀರಿ?
ಒಂದ್ 8 ದಿವಸ ಹಾಕ್ತೀವಿ ಸರ್.
8 ದಿವಸ ಹಾಕ್ತೀರಿ.
ಹಾಕ್ತೀವಿ ಸರ್.
ತಹಶೀಲ್ದಾರ್, ಇಲ್ಲ ಸರ್ವೆ ಮಾಡಿರಿ. ಎಷ್ಟು ದಿವಸ ಮುಗಿಸ್ತೀರಿ? ಒಂದ್ ವಾರ ಮುಗಿಸ್ತೀರಿ. ಈಗೇನು ಸಾಯಿಲ್ ಎರೋಷನ್ ಆಗಿದೆ ಅಲ್ಲಿ, ಸಾಯಿಲ್ ಎರೋಷನ್ಗೆ can we give to submit to the government? SDRF ಪ್ರಕಾರ ಕೊಡ್ಲಿಕ್ಕೆ ಬರ್ದೇ ಇದ್ರೆ you submit to the government. Will see if you can give some more money for soil erosion.
ಆ ಕಡೆ ಒಂದು ರಿಟೈನಿಂಗ್ ವಾಲ್ ಕೊಡ್ಬೋದು, ಕೊಡ್ಬೇಕಾಗುತ್ತೆ ಸರ್ ಡಿಪಾರ್ಟ್ಮೆಂಟ್.
ಈಗ ಎಕ್ಸ್ಪರ್ಟ್ ಕಳಿಸಿ ಇದಕ್ಕೊಂದು.
ಬಂದಿದ್ದಾರೆ ಸರ್, ವಿವೇಕಾನಂದ ಸರ್ ಕಳ್ಸಿ.
ए विवेकानंद है क्या?
हाँ, बुलाए सर.
विवेकानंद, तुमको सब मालूम है. इसको क्या कर सकते हैं? इसको परमानेंट, अभी सॉल्यूशन परमानेंट होना. फिर इतना बारिश आता है, समझो 5 साल के बाद. हाँ, 300 mm बारिश आए तो भी कुछ नहीं होना चाहिए. कितना है ये पूरा टैंक? कितना एकड़? हाँ?
Submergence area.
Submergence area 14 hectares.
Submergence area ಆಯ್ತಪ್ಪ, total tank area?
7 square
बहुत छोटा है, 4 महीने में पानी खत्म हो जाता है.
4 महीने में चले
खत्म हो जाता है. जनवरी में पानी, जनवरी फरवरी लास्ट तक खत्म हो जाता है. इसका अगर हाइट भी बढ़ा है तो भी बहुत अच्छा आता है.
अच्छा, इसको तुम थोड़ा ये सिल्ट वगैरह निकाल के कुछ कर सकते हैं ना?
5 फीट. नहीं सर, अंदर.
स्टोरेज कैपेसिटी बढ़ा सकते हैं?
हाँ सर, वही मेन है सर यहाँ पे.
दो काम करो ನೀವು, ಸುಮ್ ಟೆಂಪರರಿ ಮಾಡ್ಬೇಡಪ್ಪ. ಏನು ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಮಾಡ್ರಿ, ಸ್ಟ್ರೆಂಥನ್ ಮಾಡ್ರಿ. 300 mm ಮಳೆ ಬಿದ್ದರೆ ಏನೋ ಆಗ್ಬಾರ್ದು. ಈ ಎಷ್ಟು ಪರಿಹಾರ ಇಮಿಡಿಯೇಟ್ಲಿ ಕೊಡ್ಬೋದು ಸಾಧ್ಯ? ಓಕೆ, और कुछ बोल.
है गांव के तरफ से हमको फिर दूसरी तरफ।
यही है सर, इसका कैपेसिटी बढ़ाना है, बहुत इंपॉर्टेंट।
पीछे पीछे हटो, पीछे हटो, पीछे हटो।
सर।
अरे भाई, पूरा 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 सर्वे करा।
Sir, sir.
Retaining wall
उधर जाके बात करना
देखो, एक काम करेंगे, विवेकानंद, तुम गांव में जाओ. ನೋಡಪ್ಪ.
ಸರ್.
ನೀವು ಮನೆಗೆ ಹೋಗ್ರಿ.
ಸರ್.
ಊರಿಗೆ ಒಂದ್ ಸರ್ವೆ ಮಾಡ್ರಿ. ತಹಶೀಲ್ದಾರ್, ನೀವು ಒಂದು ಆರ್ಗನೈಸ್ ಮಾಡಿ, ಅಲ್ಲಿ ಗ್ರಾಮ ಸಭೆ ಮಾಡಿ, ಅವ್ರದ್ದೆಲ್ಲ ಅಭಿಪ್ರಾಯ ತಗೊಳ್ಳಿ. MI, revenue, ನೀವು ಅಷ್ಟು ಜನ ಕೂತ್ಕೊಳ್ಳಿ. ನೀವು ಅಲ್ಲಿ ಕೂತ್ಕೊಂಡು ಒಂದು ಗ್ರಾಮ ಸಭೆ ಮಾಡಿ, ಅವ್ರದ್ದೆಲ್ಲ ಇನ್ಪುಟ್ ತಗೋರಿ. ತಿಳಿತಾ? ಅವ್ರೇನ್ ಹೇಳ್ತಾರೋ ಅದೆಲ್ಲ ಅಡ್ರೆಸ್ ಮಾಡಿ.
सर, एक मिनट.
सर, सर, रास्ता बहुत खराब हुआ है सर, तालाब के आने तक।
ದುಡ್ಡು ಬಂದಿಲ್ಲ ಸರ್.
पूरा फार्मर को यहाँ से जाना पड़ता है सर।
ಹೊಲ್ದಾಗ ಸರ್ವೆ ಮಾಡಿಲ್ಲ ಸರ್.
पूरा नीर
चक्कर में पानी ठहरे सब. सर, वो हमारी।